ಒಂದು 70 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು.
ಹಾಂ
ಇಲ್ಲಿ
ಈರಮ್ಮ ಅವರು ಮತ್ತು ಅವ್ರ ಫ್ಯಾಮಿಲಿ ಇಲ್ಲಿ ಹೋಟ್ಲು ಮತ್ತು ಸೈಕಲ್ ಶಾಪ್ ಇಟ್ಕೊಂಡು ಜೀವನ ನಡೆಸ್ತಾಯಿದ್ರು.
ನಾವು ಹೋಟ್ಲ್ ಹಾಕ್ಕೊಂಡಿದ್ದೆ, ನಾನು ನಡೆಸ್ತಾ ಇದ್ವಿ.
ಹಾಂ
ಆಮೇಲೆ ನನ್ನ ಮಗ ತೀರ್ಕೊಂಡ, ಏನೂ ಮಾಡೋಕ್ಕಾಗಿಲ್ಲ, ಬಿಟ್ವಿ.
ಹಾಂ
70 ವರ್ಷದಿಂದ ನಾವು ಇದರೊಳಗಿದ್ವಿ.
ಇದು
ನಾವು ಹೋಟ್ಲ್ ಹಾಕ್ಕೊಂಡಿದ್ದೆ, ನಾನು ನಡೆಸ್ತಾ ಇದ್ವಿ.
ಹಾಂ
ಆಮೇಲೆ ನನ್ನ ಮಗ ತೀರ್ಕೊಂಡ, ಏನೂ ಮಾಡೋಕ್ಕಾಗಿಲ್ಲ, ಬಿಟ್ವಿ.
ಹಾಂ
70 ವರ್ಷದಿಂದ ನಾವು ಇದರೊಳಗಿದ್ವಿ.
ಹಾಂ. ಈಗ ಯಾರು ಯಾರೋ ನಮ್ಮ ಜಾಗ ಅಂತೇನೋ.
ನಮ್ಮ ಜಾಗ ಅಂತ ಅವ್ನು ಯಾರೋ ಬಂದವನೇ, ಅದು ನಮಗೆ ಗೊತ್ತಿಲ್ಲ ಸ್ವಾಮಿ.
ಹಾಂ ಹಾಂ
ಜಾಗ ಎಲ್ಲ ನಮ್ಮದೇನೆ.
ಹಾಂ ಹಾಂ.
ಊರಿನಲ್ಲಿ ಯಾರನ್ನ ಕೇಳಿ.
ಎಷ್ಟು ವರ್ಷದಿಂದ ನೀವು?
70 ವರ್ಷದಿಂದ ಇದ್ದೀವಿ.
ಹಾಂ
ಊರಾಗ ಯಾರನ್ನ ಕೇಳಿರಿ.
ಹಾಂ ಹಾಂ. ಏನಂತ ಹೇಳಿ ಕೇಳ್ಕೊಂಬಂದಿದ್ದಾರೆ ಅವ್ರು ಈ ಜಾಗ ನಮ್ಮದು ಅಂತ ಹೇಳ್ಕೋಬೇಕಾದ್ರೆ?
ನಂದು ಜಾಗ ಅಂತ ಬಂದವ್ರೆ.
ಹಾಂ ಹಾಂ. ಏನೋ ಪೆಟ್ಟಿ ಅಂಗಡಿ ಏನೋ ಇತ್ತಂತೆ, ಬಾಡಿಗೆ ಕೊಟ್ಟಿದ್ದಾರೆ ನೀವು?
ನಾವು ಬಾಡಿಗೆ ಕೊಟ್ಟಿದ್ವಿ 150 ರೂಪಾಯಿ ಕೊಟ್ಟು ಚೀಟಿ ಮಾಡೋಣ ಅವ್ರ ತಾತ.
ಹಾಂ
ಇವನ್ನಂತೂ ನಾನು ನೋಡೇ ಇಲ್ಲ ಸ್ವಾಮಿ, ಆಯ್ತಾ?
ಹಾಂ ಹಾಂ ಹಾಂ
ಆಮೇಲೆ ಎತ್ತಕ್ಕೆ ಹೋದರೆ ನಂದು ಜಾಗ ಅಂತ ಬಂದವನೆ, ಆ ಜಾಗ ನಮ್ಮದೇ.
ಹಾಂ ಹಾಂ ಹಾಂ
2-3 ಸತಿ ಹೇಳಿದ್ರಿ ಇತ್ತು ಅಂತ, ಎತ್ತಕ್ಕೆ ಬಂದಿಲ್ಲ.
ಎತ್ರಿ ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ವಿ, ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ಕರೆದ್ರು ಅವರೂ, ಅವ್ನು ಬರಲೇ ಇಲ್ಲ.
ಹಾಂ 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 ಹಾಂ.
ಸರ್ ಒಂದು 6 ತಿಂಗಳಿಂದ
ಹೇಳಿ
ಮನೆ ಹತ್ರನೂ ಹೋಗಿ ಹೇಳಿದ್ರು.
ಸ್ಟೇಷನಿಗೆ ಕಂಪ್ಲೇಂಟ್
ಮನೆ ತಗೋ ಹೋಗಿ ಹೇಳಿದ್ವಿ ಸರ್, ಬರಲಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ. ಡಾಕ್ಯುಮೆಂಟ್ಸು ಅವ್ರು ಕೇಳಿದ್ರಾ ನೀವು ಅವ್ರನ್ನ?
ಎಲ್ಲ ಕೇಳಿದ್ವಿ, ನಾನು ಮಾಡಿಸಿದ್ದೀನಿ ಅಂತಂದ.
ನಿಮ್ದೇನೈತೆ ಎತ್ಕೋಬೇಕು, ನಮ್ದೇನೈತೆ ಎತ್ಕೊ.
ಹಾಂ ಹಾಂ. ತೋರಿಸಿರಾ ನಿಮಗೆ?
ತೋರಿಸಿಲ್ಲ ಸ್ವಾಮಿ, ಏನೂ ತೋರಿಸಿಲ್ಲ.
ಏನೂ ಇಲ್ಲ ಅಂತೆ ಸರ್.
ಹಾಂ, ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅವ್ರು?
ಹೌದು.
ಒಂದು 70 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು.
ಹಾಂ
ಇಲ್ಲಿಂದ ಇಲ್ಲಿವರೆಗೂ ಎಲ್ಲ ನಮ್ಮದೇನೇನೆ.
ಹಾಂ
ಅವತ್ತಿಂದನೂ ಲಿಂಗಣ್ಣಪ್ಪ ಅಂತೇಳಿ ನಮ್ಮ ಮುತ್ತಾತ, ಬಸಪ್ಪ ಅಂತೇಳಿ ನಮ್ಮ ತಾತ, ಅದಾದಮೇಲೆ ನಮ್ಮ ತಂದೆ ತಾಯಿ ಎಲ್ಲರೂ ಇಲ್ಲೇ ಇರೋದು.
ಹಾಂ ಹಾಂ.
ಇಲ್ಲಿ ನಮ್ಮ ಜಾಗ ಇತ್ತು ಮೊದಲು. ನಮ್ಮ ದೊಡ್ಡಮ್ಮವ್ರು ಇಲ್ಲೇ ಹೋಟ್ಲು ಮಾಡ್ಕೊತ ಇದ್ರು, ಅದು ಹಂಗೆ ಇತ್ತು. ಅವರು ವಯಸ್ಸಾಯಿತು ಅಂದ್ಬಿಟ್ಟು ಹಂಗೆ ನಿಲ್ಲಿಸ್ಬಿಟ್ಟಿದ್ರು.
ಹ್ಞೂ
ಈ ಜಾಗ ಯಾಕೆ ವೇಸ್ಟ್ ಮಾಡೋದು, ಒಂದು ಹೋಟ್ಲು ತಿರ್ಗಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಸ್ತಾ ಇದ್ರೆ ಇವಾಗ ಒಬ್ಬ ಬಂದಿದ್ದಾನೆ, ನಂದೇ ಜಾಗ ಅಂತ ಹೇಳ್ಬಿಟ್ಟು, ಇದು ರಂಗಸ್ವಾಮಿ ಅಂತೇಳಿ, ಇಲ್ಲೇ ಕರ್ತನ್ಮಲ್ಲೆ ಅಂತೆ ಪಕ್ಕದಲ್ಲಿ.
ಹ್ಞೂ ಏನು ಹೆಸರು? ಹಾಂ
ಅದೇನಾಗಿತ್ತು ಅಂದರೆ ಇಲ್ಲಿ ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ರು.
ಹಾಂ
ಅಂದರೆ ನಮ್ಮನ್ನು ಕೇಳ್ಬಿಟ್ಟೆ ಇಟ್ಕೊಂಡಿದ್ದು ಅದು ಅವ್ರ ತಾತ.
ಹಾಂ ಹಾಂ
ಅವ್ರ ತಾತಂಗೆ ಹೇಳಿದ್ದಾಗೂ ಆಯ್ತು ನಾನು ಎತ್ತುತ್ತೀನಿ ಅಂತಲೇ ಹೇಳಿದ್ರು. ಅವ್ರ ಅಪ್ಪನಿಗೆ ಹೇಳಿದರೆ ಅವರು ಎತ್ತುತ್ತೀನಿ ಅಂತ ಹೇಳಿದ್ರು, ಅವರಿಬ್ಬರೂ ತೀರೋಗ್ಬಿಟ್ರು.
ಹಾಂ ಹಾಂ.
ಇನ್ನೇನು ಆಗೈತಲ್ಲ, ಇನ್ನು ನಮ್ಮದೇ ಪತ್ರನೂ ಐತೆ, ಎಲ್ಲನೂ ಇದೆ, ನಮ್ಮ ಜಾಗ ನಾವು ಕ್ಲೀನ್ ಮಾಡೋಣ ಅಂದರೆ ನಿನ್ನೆ JCB 4 JCBಗೆ ಕಲ್ಲಲ್ಲಿ ಹೊಡೆಯೋಕೆ ಬಂದಿದ್ದ.
ಹಾಂ.
ಕಲ್ಲಲ್ಲಿ ಹೊಡೆದು ಎಲ್ಲರನ್ನೂ ಓಡಿಸ್ದ. ಇವತ್ತು ಅದಕ್ಕೆ ನಾನು ಮೆಂಬರ್ಗಳನ್ನೆಲ್ಲರನ್ನೂ ಕರೆದ್ಬಿಟ್ಟು ನಮ್ಮೂರು ನಮ್ಮ ವಾರ್ಡ್ಗೆ ಬರೋಂಥದ್ದು ಮೆಂಬರ್ಸ್ನ, ಎಕ್ಸ್ ಮೆಂಬರ್ಗಳು ಎಲ್ಲರನ್ನೂ ಕರೆದ್ಬಿಟ್ಟು ಕುಣಿಸ್ಬಿಟ್ಟು RI ಕರೆಸಿ ಪಂಚಾಯತಿ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಪೇಪರ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಚೆಕ್ ಮಾಡಿಬಿಟ್ಟು ಹೇಳಿದ್ದಾರೆ ಅವ್ರಿಗೇನೋ ಪೇಪರ್ ತಗೊಂಬಂದು ಇಕ್ಕಪ್ಪ ಅಂತ ಹೇಳ್ಬಿಟ್ಟು ಅದೇನೋ ಕ್ಲಿಯರ್ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ
ಅದೇ ಅವ್ರ ಹತ್ರ ಪೇಪರ್ಗಳಿಲ್ಲಂತೆ, ಆದರೂ ನಂದು ಅಂತ ಹೇಳ್ತಾ ಇದ್ದಾನೆ.
ಹ್ಞೂ ಹ್ಞೂ.
ಅದು ಏನಾಗುತ್ತೋ ನೋಡೋಣ ಅಂತ
ಈಗ ಸ್ಪಾಟಿಗೆ ಇವರು ಪಂಚಾಯತಿ ಅವರ ಅಧಿಕಾರಿಗಳು ಬಂದಿದ್ದಾರಾ?
ಬಂದಿದ್ದಾರೆ ಸರ್.
ಏನು ಹೇಳಿದ್ರು?
ಅದೇ ಸರ್, ಪೇಪರ್ ನೋಡಿದ್ರು.
ಹಾಂ
ಪೇಪರ್ ನೋಡಿಬಿಟ್ಟು ಸರಿ ಅವರು ಏನೋ ಇದೆ ಅಂತ ಹೇಳ್ತಾರೆ, ತರಲಿ, ನಾನು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ವರದಿ ಕೊಡ್ತೀನಿ ಅವ್ರಿಗೆ ಅಂತ ಹೇಳಿದ್ದಾರೆ ಸರ್.
ಹಾಂ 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 ಹಾಂ. ಈಗ ಯಾರ ಹೆಸರಲ್ಲಿರೋದು ಪ್ರೆಸೆಂಟು?
ಇವಾಗ ಪ್ರೆಸೆಂಟ್ ನನ್ನ ಹೆಸರಲ್ಲಿದೆ ಸರ್.
ನಿಮ್ಮ ಹೆಸರು?
ಹೌದು, ಸುಜಯ್ ಕುಮಾರ್ ಅಂತೇಳಿ.
ಹಾಂ ಹಾಂ ಹಾಂ.
ಓಕೆ.
ಈರಮ್ಮ ಅವರು ಮತ್ತು ಅವ್ರ ಫ್ಯಾಮಿಲಿ ಇಲ್ಲಿ ಹೋಟ್ಲು ಮತ್ತು ಸೈಕಲ್ ಶಾಪ್ ಇಟ್ಕೊಂಡು ಜೀವನ ನಡೆಸ್ತಾಯಿದ್ರು. ಇಲ್ಲಿ ಸಣ್ಣದಾಗಿ ಒಬ್ಬರು ಅವರ ಬೇಕಾದಂಥವ್ರೆ ಒಂದು ಸಣ್ಣದ ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ರು. ಪೆಟ್ಟಿ ಅಂಗಡಿ ಅಂದರೆ ಅವರು ಏನೋ ವ್ಯವಹಾರ, ಚೀಟಿ ವ್ಯವಹಾರ ಮಾಡೋಕ್ಕೆ ಅದನ್ನು ಅವ್ರ ಪರ್ಮಿಷನ್ ತಗೊಂಡು, ಈರಮ್ಮ ಅವ್ರ ಪರ್ಮಿಷನ್ ತಗೊಂಡು, ಹಾಗಾಗಿ ಇದನ್ನು ಸ್ವಾಧೀನದಾಗ ಅವತ್ತಿಂದ ಇವರೇ ಅವರೇ ಈ ಖಾತೆ ಆಗಿದೆ, ಎಲ್ಲ ಇದೆ. ಬೇಕು ಅಂತ ಈ ಸ್ಥಳೀಯ ಮುಖಂಡರುಗಳು ಕೆಲವರು ರಾಜಕೀಯ ಪಿತೂರಿಗಳಿಂದ ಪಾಪ ಅಮಾಯಕರಾದಂಥ ಈರಮ್ಮ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಗೆ ತೊಂದರೆ ಕೊಡಬೇಕು ಅಂತ ಅಂದ್ಬಿಟ್ಟು ಇದು ನಮಗೆ ಬರಬೇಕು ಅಂದ್ಬಿಟ್ಟು ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಇದು.